ಕರ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ನಮ್ಮನ್ನೆಲ್ಲ ಪರಿಶುದ್ಧವಾಗಿ ಜೀವಿಸಬೇಕೆಂದು ದೇವರ ಸಂಕಲ್ಪ, ದೇವರ ಕೃಪೆ ನಮಗೆ ಕೊಟ್ಟು ನಮ್ಮನ್ನು ಬಲಗೊಳಿಸಿದ್ದಾನೆ, ಸ್ಥಿರಗೊಳಿಸಿದ್ದಾನೆ. ಆದರೆ ನಾವು ಏಕೆ ಇನ್ನೂ ಬಲಹೀನರಾಗಿದ್ದೇವೆ? ಅಭಿಷೇಕ ಹೊಂದಿದವರಲ್ಲ, ಕ್ರಿಸ್ತನ ಸ್ವರೂಪದಲ್ಲಿ ಇದ್ದೀವಲ್ಲ, ಕ್ರಿಸ್ತನಿಗೆ ದಾಸರಾಗಿದ್ದೀವಲ್ಲ, ಪರಿಶುದ್ಧತೆಯಿಂದ ಇದ್ದೀವಲ್ಲ, ಯಾಕೆ ಕಾರ್ಯಗಳು ನಡೀತಾ ಇಲ್ಲ? ಯಾಕೆ ಅದ್ಭುತಗಳು ನಡೀತಾ ಇಲ್ಲ? ಆದರೆ ನೋಡ್ರಿ, ಈಗ ಅಪೊಸ್ತಲರ ಕೃತ್ಯಗಳು 4ನೇ ಅಧ್ಯಾಯ 13ನೇ ವಚನ, ಪೇತುರು ಯೋಹಾನು ಧೈರ್ಯದಿಂದ ಮಾತಾಡುತ್ತಿದ್ದ ಆ ಭೀಕರನ್ನು ನೋಡಿ ಅವರು ಶಾಸ್ತ್ರ ಸಭ್ಯ ಮಾಡುವ ಸಾಧಾರಣ ಎಂದು ತಿಳಿದು ಆಶ್ಚರ್ಯಪಟ್ಟರು. ಇವರು ಸಾಧಾರಣವಾದ ಮನುಷ್ಯರು, ಇವರು ಅದ್ಭುತ ಕಾರ್ಯಗಳು ಮಾಡ್ತಾ ಇದ್ದಾರೆ, ಆಶ್ಚರ್ಯ ಕಾರ್ಯಗಳು ಮಾಡ್ತಾ ಇದ್ದಾರೆ. ಧೈರ್ಯದಿಂದ ಮಾತಾಡುತ್ತಾ ಆ ಸಭೆ ಭೀಕರನ್ನು ನೋಡಿ ಶಾಸ್ತ್ರವನ್ನು ಮಾತಾಡಿ ಸಾಧಾರಣರೆಂದು ತಿಳಿದು ಆಶ್ಚರ್ಯಪಟ್ಟರು. ಇವರು ಸಾಧಾರಣ ಮನುಷ್ಯರಲ್ಲ, ಇವರಿಗೆ ಶಕ್ತಿ ಎಲ್ಲಿಂದ ಬಂತು? ಪವಿತ್ರಾತ್ಮನು ನಿಮ್ಮ ಮೇಲೆ ಬರುವಾಗ ನೀವು ಶಕ್ತಿಯನ್ನು ಹೊಂದುವಿರಿ. ಕರ್ತನು ನಮಗೆ ಪ್ರೀತಿಸುತ್ತಾ ನಮ್ಮನ್ನು ಬಲಗೊಳಿಸುತ್ತಾ ಇದ್ದಾನೆ. ಕರ್ತನು ನಮ್ಮನ್ನು ಪ್ರೀತಿಸಿ ಪ್ರೀತಿಸಿ ಸ್ಥಿರಗೊಳಿಸ್ತಾ ಇದ್ದಾನೆ. ನೋಡ್ರಿ, ಹೃದಯದಲ್ಲಿರುವ ವಾಂಛೆ ಏನು ಅಂತ ದೇವರು ನಮ್ಮನ್ನು ಪರೀಕ್ಷಿಸ್ತಾನೆ. ಪರೀಕ್ಷೆಯಿಂದ ನಮ್ಮನ್ನು ಒಂದೊಂದು ಒಂದೊಂದು ಮೆಟ್ಟು ಹತ್ತಿಸುತ್ತಾನೆ. ಇವರು ಸಾಧಾರಣರೆಂದು ತಿಳಿದು, ಆದರೆ ಇಂದಿನ ದಿವಸ ನಾವು ಸಾಧಾರಣ ಮನುಷ್ಯರು. ರಾಜ್ಯವು ಶಕ್ತಿಯು ಬಲವು ಕ್ರಿಸ್ತನದಾಯಿತು. ನಾವು ಸಾಧಾರಣವಾದ ಮನುಷ್ಯರಲ್ಲ. ಮತ್ತು ಅದ್ಭುತಗಳು ಏಕೆ ನಡೀತಾ ಇಲ್ಲ? ಆಶ್ಚರ್ಯಕರ ಕಾರ್ಯಗಳು ಯಾಕೆ ನಡೀತಾ ಇಲ್ಲ? ದೇವರು ಸಮಯ ಕೊಟ್ಟಿದ್ದಾನೆ, ಪ್ರತಿ ಕೆಲಸಕ್ಕೂ ಸಮಯ. ಅದ್ಭುತ ಕಾರ್ಯಗಳನ್ನು ನಡೆಸ್ರಿ, ಆಶ್ಚರ್ಯ ಕಾರ್ಯಗಳನ್ನು ನಡೆಸ್ರಿ ಅಂತಂದು ದೇವರು ನಿಮ್ಮ ಸಂಗಡ ಇರ್ತೀನಿ ಅಂತಂದು ಮತ್ತೆಯ ಸುವಾರ್ತೆ 20ನೇ ಅಧ್ಯಾಯ 28ನೇ ಅಧ್ಯಾಯ 20ನೇ ವಚನದಲ್ಲಿರುತ್ತೆ. ನಾನು ನಿಮ್ಮ ಸಂಗಡ ಇರ್ತೀನಿ. ತೆಗೆಯೋಣ ಒಂದ್ಸಲ ನೋಡ್ರಿ, ಅಪೊಸ್ತಲರ ಕೃತ್ಯಗಳು 20ನೇ ಅಧ್ಯಾಯ 28ನೇ ಅಧ್ಯಾಯ 20ನೇ ವಚನ. ನಿಮಗೆ ಆಜ್ಞಾಪಿಸಿದ್ದೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡ್ರಿ, ನಾನು ಯುಗ ಸಮಾಪ್ತಿವರೆಗೂ ಎಲ್ಲ ದಿವಸಗಳು ನಿಮ್ಮ ಸಂಗಡ ಇದ್ದೇನೆ, ಎಲ್ಲ ದಿವಸಗಳು ನಿಮ್ಮ ಸಂಗಡ ಇದ್ದೇನೆ. ವಾಗ್ದಾನ ಕೊಟ್ಟಿದ್ದಾನೆ ನಮಗೆ. ವಾಗ್ದಾನ ಕೊಟ್ಟು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಈಗ ದುಷ್ಕಾರ್ಯ ಮಾಡೋ ಜನಾಂಗಗಳು ಪರಿಸೆಯರಲ್ಲಿ ಇದ್ದಾರೆ. ಪರಿಸೆಯರು ಆಗಲಲ್ಲ, ಏನು ದೇವರ ಕೆಲಸ ಇವರು ಮಾಡ್ತಾ ಇದ್ದಾರಲ್ಲ, ಯೇಸು ಕ್ರಿಸ್ತನ ಸಾಯಿಸ್ಬಿಟ್ಟಿದ್ದೀವಿ, ಅದ್ಭುತಗಳು ಮಾಡ್ತಾ ಇದ್ದಾರಲ್ಲ, ಧೈರ್ಯದಿಂದ ಮಾತಾಡ್ತಾ ಇದ್ದಾರಲ್ಲ, ಪವಿತ್ರಾತ್ಮನು ನಿಮ್ಮ ಮೇಲೆ ಬರುವಾಗ ನೀವು ಶಕ್ತಿ ಹೊಂತೀರಾ. ಒಂದು ಯೋಹಾನು ಬರೆದ ಪತ್ರಿಕೆ ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 2ನೇ ವಚನದಲ್ಲಿ ನೋಡ್ರಿ. 2ನೇ ಅಧ್ಯಾಯ 2ನೇ ವಚನ. ಪಂಚಶತದ ದಿನದ ಹಬ್ಬದ ಬಂದಾಗ ಎಲ್ಲರೂ ಒಂದೇ ಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಬಿರುಗಾಳಿ ಎಂಬ ಪಕ್ಕನೆ ಆಕಾಶದೊಳಗಿಂದ ಒಂದು ಶಬ್ದ ಉಂಟಾಯಿತು. ಕೂತಿದ್ದೆಲ್ಲ ಮನೆಯೆಲ್ಲ ತುಂಬಿಕೊಂಡಿತು. ಅದರಲ್ಲಿ ಉರಿಯುತ್ತಿರುವ ನಾಲಿಗೆಗಳು ವಿಂಗಡಿಸಿಂಜಿದವು. ಹಾಗೆ ಅವರಿಗೆ ಕಾಣಿಸಿದ ಅವರಲ್ಲಿ ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರ ಮೇಲೆ ಒಂದೊಂದು ಕೂತಾಗಿ, ಆಗ ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆ ಆತ್ಮ ತಮಗೆ ನುಡಿದ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತಾಡುತ್ತಾ ಪ್ರಾರಂಭಿಸಿದರು. ಆತ್ಮ ಪ್ರತ್ಯಕ್ಷತೆ. ಆತ್ಮ ಅವರ ಮೇಲೆ ಬಂದಾಗ ಅವರು ಪವಿತ್ರಾತ್ಮ ಭರಿತರಾಗಿದ್ದಾರೆ. ಆಕಾಶದೊಳಗಲ್ಲಿರುವ ಎಲ್ಲ ದೇಶಗಳಿಂದ ಬಂದು ಸದ್ಭಕ್ತರಾಗಿ ಯಹೂದ್ಯರ ಮೇಲೆ ವಾಸ ಮಾಡಿದ್ದರು. ಪ್ರಪಂಚದಲ್ಲಿ ಎಲ್ಲ ಭಾಷೆಗಳಿಂದ ಬಂದು ಅವರು ಮಾತಾಡ್ತಾ ಇದ್ದಾರೆ. ದೇವರಿಗೆ ಶಕ್ತಿ ಇದೆ, ಅದು ಮನುಷ್ಯರಿಂದ ತಿಳಿಸ್ತಾರೆ. ಸೈತಾನನಿಗೆ ಶಕ್ತಿ ಇದೆ, ಅವನ ಮನುಷ್ಯರು ಇದ್ದಾರೆ. ಅವನಿಗೆ ಯಾರ್ಯಾರು ದೇವರಿಗೆ ಇಷ್ಟವಿಲ್ಲದವರು ಆರಿಸಿಕೊಂಡು ಅವ್ರ ಮೇಲೆ ದಾಳಿ ಮಾಡ್ತಾನೆ. ಈಗ ಪವಿತ್ರಾತ್ಮನು ಕೂಡಿದ ಮನುಷ್ಯರೆಲ್ಲರ ಮೇಲೆ ಬಂತು. ಆಗ ಎಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆತ್ಮ ತಮಗೆ ನುಡಿಯುವ ಶಕ್ತಿ ಕೊಡುವ ಪ್ರಕಾರ ಬೇರೆ ಬೇರೆ ಕೊಡುವ ಪ್ರಕಾರ ಅವರು ಭಾಷೆಗಳಿಂದ ಮಾಡುತ್ತಾ, Kannada ಮಾಡ್ತಾ ಇರ್ತಾ ಇದ್ದಾರೆ, ತೆಲುಗು ಮಾಡ್ತಾ ಇದ್ದಾರೆ, ಹಿಂದಿ, ತಮಿಳ್, ಕೇರಳ ಎಲ್ಲ ಭಾಷೆಗಳಿಂದ ಅವರು ಮಾತಾಡಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆಗ ಮಾಡಿದಾಗ ಅವರೆಲ್ಲರೂ ದೇವರ ಮೇಲೆ ಗೌರವ ಕೊಟ್ಟು 120 ಜನ ಅಭಿಷೇಕವನ್ನು ಹೊಂದಿ ದೇವರ ಕೊಡುವ ಬಾಧ್ಯನನ್ನು ಸ್ವೀಕರಿಸಿದರು. ನೋಡ್ರಿ, ರೋಮಪತ್ರಿಕೆ 8ನೇ ಅಧ್ಯಾಯ 17ನೇ ವಚನ ನೋಡಿದರೆ, ಅಪ್ಪ ತಂದೆ ಅಂತ ಕೂಗ್ತಾ ಇದ್ದೇವೆ, ನಾವು ದೇವರ ಮಕ್ಕಳಾಗಿದ್ದೇವೆ, ನಾವು ದೇವರಿಗೆ ಬಾಧ್ಯರು, ವಾರಸತ್ವದಿಂದ ಬಾಧ್ಯರು, ಪಾಪ ಮರಣಗಳಿಂದ ಬಿಡಿಸಿದ್ದಾನೆ, ದೇವರ ಮಕ್ಕಳಾಗಿ ಮಾಡಿದ್ದಾನೆ. ಅಪ್ಪ ತಂದೆ ಅಂತ ಕೂಗ್ತಾ ಇದ್ದೇವೆ, ನಾವು ದೇವರಿಗೆ ಬಾಧ್ಯರು. ದೇವರು ನಮಗೆ ನಮ್ಮ ಹೃದಯದಲ್ಲಿಟ್ಟಿರುವ ಆತ್ಮ ಅಷ್ಟು ಶಕ್ತಿ ಉಂಟದ್ದಾಯಿತು. ಒಂದೊಂದು ಒಂದೊಂದು ಆತ್ಮ ಒಬ್ಬೊಬ್ಬರ ಮೇಲೆ ಕೂತಾಗ, ಪವಿತ್ರಾತ್ಮನು ಅಭಿಷೇಕದಿಂದ ಕೂತಾಗ ಅವರೆಲ್ಲರೂ ಪವಿತ್ರಾತ್ಮ. 2ನೇ ಅಧ್ಯಾಯ ಅಪೊಸ್ತಲರ ಕೃತ್ಯಗಳು 2ನೇ ವಚನ. ಉರಿಯುತ್ತಿರುವ ನಾಲಿಗೆಗಳು, ಉರಿಯುತ್ತಿರುವ ನಾಲಿಗೆಗಳು. ಅವರು ಒಂದೇ ಸ್ಥಳದಲ್ಲಿ ಏಕ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದಾಗ ಉರಿಯುತ್ತಿರುವ ನಾಲಿಗೆಗಳು ವಿಗಡಿಸಿ ಅವರಿಗೆ ಕಾಣಿಸಿರುವ ಅಲ್ಲಿ ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರ ಮೇಲೆ ಪವಿತ್ರಾತ್ಮ ಭರಿತರಾಗಿ ಅವರವರ ಭಾಷೆಗಳಿಂದ ಮಾತಾಡುತ್ತಾ ಇದ್ದರು. ನೋಡಿ, ನಾವು ಪ್ರತಿಯೊಬ್ಬರೂ ನಮ್ಮ ಮೇಲೆ ಹುಟ್ಟಿದ ಭಾಷೆ ಇವರು ಮಾತಾಡುತ್ತಾ ಇದ್ದಾರೆ ಅಂತಂದು ಆಶ್ಚರ್ಯಪಟ್ಟರು. ಅವರು ಆಶ್ಚರ್ಯ ಪಡ್ತಾ ಇದ್ದಾರೆ. ಅವರು ಆಶ್ಚರ್ಯಪಟ್ಟು, ಪವಿತ್ರಾತ್ಮನು ನಮ್ಮ ಮೇಲೆ ಬರುವಾಗ ನಾವು ಶಕ್ತಿಯನ್ನು ಹೊಂದ್ತೀವಿ. ಕಡೇ ದಿವಸದಲ್ಲಿ ಇದ್ದೇವೆ ನಾವು, ಈಗ ಕಡೇ ದಿವಸದಲ್ಲಿದ್ದೇವೆ. 2ನೇ ಅಧ್ಯಾಯ ಅಪೊಸ್ತಲರ ಕೃತ್ಯಗಳು 17ನೇ ವಚನ. ಮನುಷ್ಯರೆಲ್ಲರ ಮೇಲೆ ನನ್ನ ಆತ್ಮವನ್ನು ಸುರಿಸಿದನು, ನಿಮ್ಮಲ್ಲಿ ಸಂಗಡ ಹರಿಸುವನು, ಪ್ರವಾದಿಸುವರು, ಯೌವನಸ್ಥರು ದಿವ್ಯ ದರ್ಶನ ನೋಡ್ತಾರೆ. ಮನುಷ್ಯರೆಲ್ಲರ ಮೇಲೆ ನನ್ನ ಆತ್ಮವನ್ನು ಸುರಿಸುತ್ತೇನೆ. ಶತ್ರು ಬಲದ ಮೇಲೆ ನಿಮಗೆ ಬಲ ಕೊಟ್ಟಿದ್ದಾನೆ, ಶತ್ರು ಬಲದ ಮೇಲೆ ನಿಮಗೆ ಬಲ ಕೊಟ್ಟಿದ್ದಾನೆ. ಪವಿತ್ರಾತ್ಮನು ನಿಮ್ಮ ಮೇಲೆ ಬರುವಾಗ 120 ಮಂದಿ ಬಂದರು, ಪವಿತ್ರಾತ್ಮನಿಂದ ತುಂಬಿಕೊಂಡ್ರು. ಪವಿತ್ರಾತ್ಮ ನಿಮ್ಮ ಮೇಲೆ ಬರುವಾಗ ನೀವು ಶಕ್ತಿವಂತೀರ, ನೀವು ಆಶ್ಚರ್ಯ ಕಾರ್ಯಗಳು ಮಾಡ್ತೀರಾ, ದೇವರ ದರ್ಶನ ನೋಡ್ತೀರಾ, ಪ್ರವಾದಿಸ್ತೀರಾ, ಯೌವನರಿಗೆ ದಿವ್ಯ ದರ್ಶನ ಬರ್ತವೆ. ಎಲ್ಲರ ಮನುಷ್ಯರೆಲ್ಲರ ಮೇಲೆ ನನ್ನ ಆತ್ಮ ಸುರಿಸುತ್ತೇನೆ, ಪವಿತ್ರಾತ್ಮ ಭರಿತರಾಗಿರ್ರಿ ಅಂತ. ಪವಿತ್ರಾತ್ಮ ವರವು 3000 ಜನ ಶಿಷ್ಯರ ಮಂಡಳಿ ಸೇರಿಸಿದ್ದು. ಈ ಎರಡನೇ ಅಧ್ಯಾಯದಲ್ಲಿ ಕರ್ತನು ಯಾವಾಗಲೂ ಆ ಆದಿ ಸಂಘದಲ್ಲಿ ಬಹು ಅದ್ಭುತಗಳು ಮಾಡಿ, ಆಶ್ಚರ್ಯಕಾರ್ಯಗಳು ಮಾಡಿ, ಇಂದಿನ ದಿವಸ ದೇವರ ಪ್ರೀತಿ ನಮ್ಮ ಮೇಲೆ ಅಪಾರವಾಗಿದೆ, ನಮ್ಮನ್ನು ಬಲಗೊಳಿಸ್ತಾ ಇದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸೆನು ಅಂತಂದು ಹೇಳಿದ್ದೀಯಪ್ಪ. ಅಪ್ಪ, ನಿನಗೆ ಸ್ತೋತ್ರ. ಪ್ರವಾದಿಗಳು ಹೇಳಿದ್ದಾರೆ, ಪ್ರವಾದಿಗಳ ಮಾತನ್ನು ನೀನು ತಂದೆ, ನಾನು ಒಡೆದಕ್ಕೆ ಬರೆಯೋದಿಲ್ಲ, ಅದನ್ನು ನೆರವೇರಿಸೋಕ್ಕೆ ಬಂದಿದ್ದೇನೆ ಅಂತಂದು ಮಾತು ಕೊಟ್ಟಿದ್ದೀಯ. ನಿನ್ನ ಮಾತು ವಾಗ್ದಾನ, ನಿನ್ನ ಆತ್ಮ ಶಕ್ತಿಯಿಂದ ತುಂಬಿದ ಅಪ್ಪ. ಆದಾಮಿನಿಂದ ಎಲ್ಲರಿಗೆ ಪಾಪ ಮರಣಗಳು ಬಂದವು, ಆದರೆ ಯೇಸು ಕ್ರಿಸ್ತನಿಂದ ನಿತ್ಯ ಜೀವ ಉಂಟಾಯಿತು. ತಂದೆ, ಅಪ್ಪ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ನಮ್ಮ ಹೃದಯದಲ್ಲಿ ಪವಿತ್ರಾತ್ಮನು ಬರುವಾಗ ನಾವು ಶಕ್ತಿಯನ್ನು ಹೊಂದ್ತೀವಿ, ದೇವರ ಕಾರ್ಯಗಳು ಮಾಡ್ತೀವಿ, ಶೂರ ಕಾರ್ಯಗಳು ಮಾಡ್ತೀವಿ. ಒಂದೇ ಮನಸ್ಸಿನಿಂದ ಪ್ರಾರ್ಥಿಸೋಣ, ಪ್ರಾರ್ಥಿಸೋಣ, ಪ್ರಾರ್ಥನೆ ಮಾಡೋಣ, ಪ್ರಾರ್ಥನೆ ಮಾಡೋಣ, ಆಶ್ಚರ್ಯ ಕಾರ್ಯಗಳು ಮಾಡೋಣ, ಅದ್ಭುತ ಕಾರ್ಯಗಳು ಮಾಡೋಣ, ದೇವರಿಗೆ ಸ್ತುತಿ ಮಾಡೋಣ, ದೇವರ ಆಶ್ಚರ್ಯ ಕಾರ್ಯಗಳು ನೋಡೋಣ, ತಂದೆ ಸಾಕ್ಷಿ ನೋಡೋಣ, ಅದ್ಭುತಗಳು ನೋಡೋಣ. ಅಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.